ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಇವತ್ತಿನ ವಿಡಿಯೋ ಏನಂತ ನೋಡೋದಾದರೆ, ನನ್ನ ಮಗಳಿಗೆ ನಾಟಿ ಔಷಧಿ ಯಾಕೆ ಹಾಕಿದ್ವಿ, ಏನಾಗಿತ್ತು, ಈ ಔಷಧಿ ಹಾಕಿದ್ರಿಂದ ಏನು ಪರಿಣಾಮ ಅನ್ನೋದರ ಬಗ್ಗೆ ಒಂದು ಚುಟುಕಾಗಿ ಹೇಳ್ತೀನಿ ಕೇಳಿ. ಈಗಿನ ಕಾಲದಲ್ಲಿ ಎಲ್ಲರೂ ನಾಟಿ ಔಷಧಿಗಳನ್ನೆಲ್ಲ ಮಾಡೋದಿಲ್ಲ, ಯಾಕೆಂದರೆ ಅವರಿಗೆ ಸ್ವಲ್ಪ ಭಯ ಅನ್ನೋದು ಇರುತ್ತೆ. ಇದರಿಂದ ಏನಾದರೂ ಪರಿಣಾಮ ಬೇರೆಯದೇ ಇರುತ್ತೋ ಏನೋ ಅಂತ ಒಂದು ಸ್ವಲ್ಪ ಹೆದರ್ತಾರೆ ನಾಟಿ ಔಷಧಿ ಮಾಡಲಿಕ್ಕೆ. ಈಗಿನ ಕಾಲದಲ್ಲಿ ಎಲ್ಲರೂ ಇಂಗ್ಲೀಷ್ ಔಷಧಿಗಳನ್ನೆಲ್ಲ ಮಾಡೋದೇ ಜಾಸ್ತಿ. ಇಂಗ್ಲೀಷ್ ಔಷಧಿಗಳಿಂದನೇ ಗುಣಮುಖರಾಗ್ತಾರೆ ಎಲ್ಲರೂ. ಹಾಗಾಗಿ ಹಳ್ಳಿ ಔಷಧಿ ಅನ್ನೋದು ಮೂಲೆ ಗುಂಪು ಆಗಿ ಹೋಗಿಬಿಟ್ಟಿದೆ. ಈಗಿನ ಕಾಲದಲ್ಲಿ ಹಳ್ಳಿ ಔಷಧಿ ಅನ್ನೋದೇ ಮೂಲೆ ಗುಂಪು ಆಗಿಬಿಟ್ಟಿದೆ. ಯಾರೂ ಹಳ್ಳಿ ಔಷಧಿ ಮಾಡೋದೇ ಇಲ್ಲ, ಕಡಿಮೆಯಾಗಿ ಮಾಡ್ತಾರೆ. ಹಾಗಂತ ನಾವು ಹಳ್ಳಿ ಔಷಧಿ ಅಷ್ಟೇ ಮಾಡ್ತೀವಿ ಅಂತ ಏನಲ್ಲ, ನಾವು ಇಂಗ್ಲೀಷ್ ಔಷಧಿ ಅಂದರೆ ಹಾಸ್ಪಿಟಲ್ ಮೆಡಿಕಲಿಂದ ಔಷಧಿನ ಉಪಯೋಗಿಸ್ತೀವಿ, ಅದರಲ್ಲೂ ಪರಿಣಾಮ ಕಂಡಿದೆ ನಮಗೆ. ಈ ನಾಟಿ ಔಷಧಿ ಯಾಕೆ ಮಾಡಿದ್ದು ಅಂದರೆ, ಈ ಮಕ್ಕಳಿಗೆ ಯಾಕೆ ಈ ಔಷಧಿಯನ್ನು ಮಾಡ್ತಾರೆ ಅಂದರೆ, ಚಿಕ್ಕ ಮಕ್ಕಳು ಸಣ್ಣವ್ರು ಇರಬೇಕಾದ್ರೆ ಅವರಿಗೆ ತುಂಬ ಹಸಿವಾಗೋದು, ಎಷ್ಟೇ ಹಾಲು ಕುಡಿಸಿದ್ರೂ ಹಾಲು ಕುಡಿದು ಒಂದು ಐದೈದು ನಿಮಿಷಕ್ಕೆ ಅಳೋದು, ಜೋರಾಗಿ ಅಳ್ತಾ ಇರ್ತಾರೆ, ದಪ್ಪಗಾಗಲ್ಲ, ತೂಕ ಹೆಚ್ಚಲ್ಲ, ಕಡಿಮೆ ತೂಕ ಇರುತ್ತೆ, ಕೈ ಕಾಲೆಲ್ಲ ಸಣ್ಣಗೆ ಇರುತ್ತೆ. ಅದು ಕಾಲು ಮೇಲೆ ಕಾಲು ಹಾಕೋದಂತಾರಲ್ಲ, ಕತ್ರಿ ಕಾಲು ಹಾಕೋದು, ಕತ್ರಿ ಕಾಲು ಹಾಕೋದು, ಆ ಥರ ಇದ್ದವರಿಗೆ ಈ ಔಷಧಿನ ಹಾಕ್ತಾರೆ. ನನ್ನ ಮಗಳಿಗೆ ಹಾಗೆಯೇ ಆಗಿತ್ತು. ಅಂದರೆ ಅದು ಏನೋ ಹೇಳ್ತಾರೆ ಅದಕ್ಕೆ, ತಳಬಳ್ಳಿ ರೋಗ ಅಂತ. ಆ ರೋಗ ಇದ್ದವರಿಗೆ ಮಾತ್ರ ಈ ಔಷಧಿನ, ಹಳ್ಳಿ ಔಷಧಿನ ಹಾಕ್ತಾರೆ. ಈ ಔಷಧಿ ಹಾಕುವುದರಿಂದ ಯಾವ ಪರಿಣಾಮವೂ ಆಗುವುದಿಲ್ಲ, ಅಂದರೆ ಯಾವ ಕೆಟ್ಟ ಪರಿಣಾಮವೂ ಆಗೋದಿಲ್ಲ. ಹಾಕಿದ್ದರಿಂದ ಒಂದು ಒಳ್ಳೆಯ ಅನುಭವನೇ ಆಗುತ್ತೆ. ಈ ಔಷಧಿ ಯಲ್ಲಾಪುರ ತಾಲೂಕು ಮಾಗೋಡು ನಂದಳ್ಳಿಯಲ್ಲಿ ಈ ಔಷಧಿನ ಹಾಕ್ತಾರೆ ಅಂತ ಹೇಳ್ತಾ ಈ ನನ್ನ ಚಿಕ್ಕ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.